ನಾಳೆ ಮೀನ ರಾಶಿಗೆ ಶನಿ ಪ್ರವೇಶ ಮಾಡ್ತಾನೆ. ರವಿ, ಶುಕ್ರ, ಬುಧ ಈ ಗ್ರಹಗಳ ಏನು ಈ ರಾಹು ಈ ಎಲ್ಲಾ ಗ್ರಹಗಳ ಪಂಚಮ ಗ್ರಹಕೂಟ ಯೋಗ ಇದೆ. ಮತ್ತು ಆ ಗ್ರಹ ಈ ಗ್ರಹ ಆ ಗ್ರಹದಿಂದ ಈ ರಾಶಿಗೆ ತೊಂದರೆ ಆಗತ್ತೆ, ಈ ಗ್ರಹ ವ್ಯತ್ಯಾಸದಿಂದ ಆ ರಾಶಿಗೆ ತೊಂದರೆ ಆಗತ್ತೆ. ಹಲವಾರು ಟಿವಿಗಳಲ್ಲಿ, ಯೂಟ್ಯೂಬ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹಲವಾರು ಜನರನ್ನ ಎದುರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ. ಈಗಾಗ್ಲೇ ಜನ ಆ ಸಾಡೆ ಸಾತ್ ಶನಿ, ಪಂಚಮ ಶನಿ ಇವನ್ನ ಕೇಳಿ ಈಗಾಗ್ಲೇ ಎದುರ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಜನ ಒಂದ್ ಗುಂಪು ಏನ್ ಮಾಡ್ತಾ ಇದೆ, ಶನಿವಾರ ನಾಳೆ ಆಗಿರೋದ್ರಿಂದ, ಜೊತೆಗೆ ಶನಿ ಮೀನರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಇನ್ನಷ್ಟು ದೋಷ, ಹಾಗಾಗಿ ಈ ದೋಷಕ್ಕೆ ಈ ಪರಿಹಾರ ಮಾಡಬೇಕು, ಈ ದೋಷಕ್ಕೆ ಇದು ಮಾಡ್ಬೇಕು ಅಂತೇಳಿ ಈಗಾಗ್ಲೇ ಎದುರ್ಕೊಂಡಿರುವಂತ ಜನರನ್ನ ಮತ್ತಷ್ಟು ಎದುರಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಬೇಸರದ ಸಂಗತಿ. ಜನರನ್ನ ಎದುರಿಸಿ ಅವರನ್ನ ಇನ್ನೂ ಬೆದರಿಸಿ ಯಾರು ಯಾವ ಜ್ಯೋತಿಷಿಗಳು ಜನರಿಗೆ ಆ ಚೈತನ್ಯವನ್ನ ತುಂಬಬೇಕಾಗಿತ್ತೋ, ಧೈರ್ಯವನ್ನ ತುಂಬಬೇಕಾಗಿತ್ತೋ, ನೆಮ್ಮದಿಯನ್ನ ಜನರಿಗೆ ತುಂಬುವಂತ ಕೆಲಸವನ್ನ ಮಾಡಬೇಕಾಗಿತ್ತೋ ಅವರೇ ಇನ್ನಷ್ಟು ಭಯವನ್ನ ಪಡಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುಃಖದ ವಿಚಾರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇರ್ಲಿ, ನಾಳೆ ರಾಹುಗ್ರಸ್ತ ಸೂರ್ಯಗ್ರಹಣ. ಮೊದಲಿಗೆ ಗ್ರಹಣ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ, ವೈಜ್ಞಾನಿಕ ಕಾರಣ ತಿಳ್ಕೊಳ್ಳೋಣ, ವಿಜ್ಞಾನ ಏನ್ ಹೇಳುತ್ತೆ ಗ್ರಹಣ ಗ್ರಹಣ ಯಾಕಾಗತ್ತೆ ಅಂತ. ಅದಾದ್ಮೇಲೆ ಪೌರಾಣಿಕದ ವಿಚಾರಕ್ಕೆ ಬರೋಣ. ಪೌರಾಣದಲ್ಲಿ ಏನಿದೆ, ಗ್ರಹಣವನ್ನ ಯಾಕೆ ಆ ಸೂರ್ಯ ಚಂದ್ರರಿಗೆ ಗ್ರಹಣ ಹಿಡಿಯುತ್ತೆ, ಬೇರೆ ಗ್ರಹಗಳಿದಾವಲ್ಲ, ಆ ಬೇರೆ ಗ್ರಹಗಳಿಗೆ ಯಾಕೆ ಆ ಗ್ರಹಣ ಸಂಭವಿಸೋದಿಲ್ಲ, ಕೇವಲ ಸೂರ್ಯ ಮತ್ತು ಚಂದ್ರರಿಗೆ ಗ್ರಹಣ ಆಗುತ್ತೆ, ಅದನ್ನ ತಿಳ್ಕೊಳ್ಳೋಣ. ಅದಾದ್ಮೇಲೆ ಕೊನೆಯಲ್ಲಿ ಯುಗಾದಿ ಏನು, ಅದರ ಮಹತ್ವ ಏನು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ವೈಜ್ಞಾನಿಕವಾಗಿ ನಾವು ನೋಡೋದಾದ್ರೆ ಗ್ರಹಣ ಅಂದ್ರೆ ಏನಪ್ಪಾ ಅಂದ್ರೆ, ಗ್ರಹಣ ಅಂದ್ರೆ ಇಡೀ, ಗ್ರಹಿಸು ಅಥವಾ ಇಡೀ ಅಂತ. ಅಂದ್ರೆ ಇಲ್ಲಿ ಗ್ರಹಣ ಅಂದ್ರೇನು, ಇಲ್ಲಿ ಏನ್ ಇಡೀ ಅಂದ್ರೆ ಸೂರ್ಯ ಮತ್ತು ಚಂದ್ರರನ್ನ ರಾಹು ಮತ್ತು ಕೇತು ಅನ್ನುವಂತಹ ಮಹಾಮಾರಿಯರು ಹಿಡೀತಾರೆ, ಅದನ್ನ ಗ್ರಹಣ ಅಂತೀವಿ. ಗ್ರಹಣ ಅಂದ್ರೆ ಸಾಮಾನ್ಯವಾಗಿ ಧ್ವನಿ ಗ್ರಹಣ, ಪಾಣಿಗ್ರಹಣ ಇವೆಲ್ಲವನ್ನ ಕೇಳಿರ್ತೀವಿ. ಪಾಣಿಗ್ರಹಣ ಅಂದ್ರೆ ಕೈ ಹಿಡಿಯೋದು, ಧ್ವನಿ ಗ್ರಹಣ ಅಂದ್ರೆ ಧ್ವನಿಯನ್ನ ಹಿಡಿಯೋದು. ಹಂಗೆಯ ಈ ಗ್ರಹಣ ಅಂದ್ರೆ ಇಡೀ ಅಂತ ಅಷ್ಟೀಯ. ಇಲ್ಲಿ ನಾವು ರಾಹು ಮತ್ತು ಕೇತುಗಳನ್ನ ಮಹಾಮಾರಿ ಗ್ರಹಗಳು ಅಂತ ಕರಿತೀವಿ. ಈ ಗ್ರಹಗಳು ಎರಡೂ ಕೂಡ ಮಹಾಮಾರಿ ಗ್ರಹಗಳು.
ಈ ಎರಡು ಗ್ರಹಗಳು ಸೂರ್ಯನನ್ನ ಮತ್ತು ಚಂದ್ರನನ್ನ ಹಿಡಿಯೋದಿಕ್ಕೆ, ಆವರಿಸ್ಕೊಳ್ಳೋದಿಕ್ಕೆ ಗ್ರಹಣ ಅಂತ ಕರೀತೀವಿ. ಇದಕ್ಕೆ ವೈಜ್ಞಾನಿಕ ಕಾರಣವನ್ನ ನಾವು ನೋಡೋದಾದ್ರೆ, ಸೂರ್ಯ ಮತ್ತು ಚಂದ್ರ ಮತ್ತು ಭೂಮಿ ಈ ಮೂರು ಗ್ರಹಗಳು ಕೂಡ ಒಂದೇ ರೇಖೆಯಲ್ಲಿ, ಸಮಾನ ರೇಖೆಯಲ್ಲಿ ಬಂದಾಗ ಗ್ರಹಣ ಸಂಭವಿಸುತ್ತೆ. ಮೂರು ಕೂಡ ಒಂದೇ ರೇಖೆಯಲ್ಲಿ, ಲೈನ್ ಒಂದೇ ಲೈನಲ್ಲಿ ಬರಬೇಕು. ಸೂರ್ಯ ಸುತ್ತೋದಿಲ್ಲ, ಸೂರ್ಯ ಒಂದೇ ಜಾಗದಲ್ಲಿ ಇರ್ತಾನೆ. ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ, ಭೂಮಿ ಮತ್ತು ಚಂದ್ರ ಸೂರ್ಯನ ಸುತ್ತ ಸುತ್ತುತ್ತೆ. ಈ ಸೂರ್ಯ ಒಂದೇ ಕಡೆ ಇರ್ತಾನೆ, ಚಂದ್ರ ಮತ್ತು ಭೂಮಿ ಏನು ಸೂರ್ಯನ ಸುತ್ತ ಸುತ್ತುತ್ತಾ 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 ಒಂದೇ ರೇಖೆಗೆ ಬಂದಾಗ, ಸಮಾನ ರೇಖೆಗೆ ಬಂದಾಗ ಆ ಬಂದಂತ ದಿನ ಗ್ರಹಣ ಸಂಭವಿಸುತ್ತೆ. ಬಂದಂತ ದಿನ ಗ್ರಹಣ ಸಂಭವಿಸುತ್ತೆ. ಚಂದ್ರನ ಮೇಲ್ಮೈ ಮೇಲೆ, ಸೂರ್ಯನ ಮೇಲ್ಮೈ ಮೇಲೆ ಚಂದ್ರ ಆವರಿಸ್ತಾ ಹೋಗ್ತಾನೆ. ಆ ಚಂದ್ರ ಆವರಿಸ್ತಾ ಹೋಗ್ದಾಗ ಭೂಮಿಯಿಂದ ನೋಡಿದಾಗ ಚಂದ್ರ ಆ ಸೂರ್ಯನಿಗೆ ಆವರಿಸ್ಕೊಂಡು ಹೋದಾಗ ಆವರಿಸ್ತಾನೆ ಆ ಮೇಲ್ಮೈಯನ್ನ, ಸೂರ್ಯನ ಮೇಲ್ಮೈಯನ್ನ ಚಂದ್ರ ಆವರಿಸಿದಾಗ ಚಂದ್ರನ ಕಿರಣಗಳು ಭೂಮಿಯನ್ನ ಬೀಳೋದಿಲ್ಲ. ಆಗ ಅದನ್ನ ನಾವು Chandragrahana ಅಂತ ಕರಿತೀವಿ. ಇನ್ನ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲ್ಮೈಗೆ ಬೀಳುತ್ತೆ. ಆ ಚಂದ್ರನ ಮೇಲ್ಮೈಗೆ ಬಿದ್ದಾಗ ಅದನ್ನ ನಾವು Chandragrahana ಅಂತ ನಾವು ಕರೀತೇವೆ. ಮೂರು ಆಕಾಶಕಾಯಗಳು ಸಮಾನಾಂತರ ರೇಖೆಯಲ್ಲಿ ಬರಬೇಕು, ಸಮಾನಾಂತರ ರೇಖೆಯಲ್ಲಿ ಬಂದಾಗ ಅದು ಗ್ರಹಣ ಆಗತ್ತೆ ಅನ್ನೋದು ವೈಜ್ಞಾನಿಕವಾಗಿ ವಿಜ್ಞಾನಿಗಳು ಹೇಳುವಂತ ವಿಚಾರ. ಇನ್ನ ನಾವು ಪೌರಾಣಿಕ ಆ ಕಥೆಗೆ ಬಂದ್ರೆ ಪುರಾಣ ಹೇಳುತ್ತೆ, ರಾಹು ಮೋಹಕಾರಕ, ಕೇತು ದುಃಖಕಾರಕ ಅನ್ನತ್ತೆ. ರಾಹು ಮೋಹಕಾರಕ, ಕೇತು ದುಃಖಕಾರಕ. ಈ ಸಮುದ್ರ ಮಂಥನದ ಒಂದು ಕಾನ್ಸೆಪ್ಟ್ ಬರುತ್ತೆ, ನಮ್ಮ ಪುರಾಣ ಅದ್ರ ಬಗ್ಗೆ ಮಾಹಿತಿ ಕೊಡುತ್ತೆ. ಈ ಸಮುದ್ರ ಮಂಥನವನ್ನ ನಡೆಯುತ್ತೆ. ಸಮುದ್ರ ಮಂಥನಕ್ಕೆ ಕಾರಣ ಏನಪ್ಪಾ? ಒಂದು ಶಾಪ. ಏನು ಶಾಪ, ಅದಕ್ಕೆ ಕಾರಣ ಏನು, ಅದನ್ನ ತಿಳ್ಕೊಂಡು ಆಮೇಲೆ ಸಮುದ್ರ ಮಂಥನದ ಬಗ್ಗೆ ಬರೋಣ. ಈ ಸಮುದ್ರ ಮಂಥನಕ್ಕೆ ಕಾರಣ, ಈ ನಡೀಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ ದೂರ್ವಾಸ ಮುನಿಗಳು. ದೂರ್ವಾಸ ಮಹಾಮುನಿಗಳು ದೇವತೆಗಳಿಗೆ ಶಾಪ ಕೊಡ್ತಾರೆ. ದೇವತೆಗಳಿಗೆ ಶಾಪ ಕೊಟ್ಟಂತಹ ಪರಿಣಾಮದ ಫಲವೇ ಸಮುದ್ರ ಮಂಥನ ನಡೆಯುತ್ತೆ. ಈ ದೂರ್ವಾಸ ಮುನಿಗಳು ಅತ್ರಿ ಮತ್ತು ಅನಸೂಯ ದೇವಿಯ ಪುತ್ರರು. ಈ ದೂರ್ವಾಸ ಮುನಿ ತುಂಬಾ ಮುಂಗೋಪಿಗಳು, ಕೋಪ ಅಂದ್ರೆ ಕೋಪ ಸಹ ಇವರು ಕೋಪದಿಂದಲೇ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂತವ್ರು. ಇವರು ತಮ್ಮ ಇಡೀ ಜೀವಮಾನದಲ್ಲಿ ವರವನ್ನ ಕೊಟ್ಟಿರೋದಕ್ಕಿಂತಲೂ ಕೂಡ ಶಾಪವನ್ನ ಕೊಟ್ಟಿದ್ದೇ ಜಾಸ್ತಿ. ಶಾಪ ಕೊಡೋದ್ರಿಂದಲೇ ಇವರು ಅರ್ಧ ಫೇಮಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೊಮ್ಮೆ ಕಣ್ವರ ಆಶ್ರಮಕ್ಕೆ ದೂರ್ವಾಸ ಮುನಿಗಳು ಭೇಟಿ ಕೊಡ್ತಾರೆ. ಕಣ್ವರ ಆಶ್ರಮಕ್ಕೆ ದೂರ್ವಾಸರ ಆಗಮ ಆದಾಗ ಅಲ್ಲಿ ಕಣ್ವರ ಸಾಕು ಮಗಳು ಶಕುಂತಲೆ ಇರ್ತಾಳೆ. ಶಕುಂತಲೆಗೆ ಈಗಾಗ್ಲೇ ತನ್ನ ಪ್ರಿಯಕರನಾಗಿರ್ತಕ್ಕಂತಹ ದುಷ್ಯಂತ ಮಹಾರಾಜರು ಮೋಸ ಮಾಡಿರ್ತಾರೆ. ದುಷ್ಯಂತ ಮಹಾರಾಜರ ನೆನಪಲ್ಲೇ ಮೈ ಮರೆತಿದ್ದಂತಹ ಆ ಶಕುಂತಲೆ ತನಗೆ ಸರಿಯಾದ ಆತಿಥ್ಯವನ್ನ ನೀಡ್ಲಿಲ್ಲ ಅನ್ನೋದಕ್ಕೆ ಆ ಶಕುಂತಲೆಗೆ ಶಾಪವನ್ನ ಕೊಡ್ತಾರೆ. ಕುಂತಿಗೆ ಕುಂತಿಯ ಆ ಸೇವೆಯಿಂದ ಸಂತುಷ್ಟರಾದಂತ ದೂರ್ವಾಸರು ವರವನ್ನು ಕೊಟ್ಟಿದ್ರು ಕುಂತಿಗೆ. ಇದು ಮಹಾಭಾರತದಲ್ಲಿ ಬರುತ್ತೆ. ಹಂಗೆ ಪಾಂಡವರನ್ನು ಸೇರಿಸ್ಕೊಂಡು, ಕೃಷ್ಣನ ಮಗ ಸಾಂಬನನ್ನು ಸೇರಿಸ್ಕೊಂಡು ಎಲ್ಲರಿಗೂ ಶಾಪವನ್ನ ಕೊಟ್ಟಿರ್ತಕ್ಕಂಥವ್ರು ದೂರ್ವಾಸ ಮುನಿಗಳು. ಇಂತಹ ದೂರ್ವಾಸರು ಒಂದು ಸಾರಿ ದೇವಲೋಕಕ್ಕೆ ಭೇಟಿಯನ್ನ ಕೊಡ್ತಾರೆ. ಆ ದೇವಲೋಕಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಅವರನ್ನ ವಾಯುದೇವನ ಪತ್ನಿ ವಿದ್ಯಾಧರೆ ಆ ದೂರ್ವಾಸ ಋಷಿಗಳನ್ನ ಪ್ರೀತಿ ಮತ್ತು ಆದರದಿಂದ ಸ್ವಾಗತವನ್ನ ಮಾಡಿ ಆತಿಥ್ಯವನ್ನ ಕೊಡ್ತಾರೆ. ಈ ಆತಿಥ್ಯವನ್ನ ಕೊಡುವಂತ ಸಂದರ್ಭದಲ್ಲಿ ಆ ದೇವಕನ್ಯೆ ವಿದ್ಯಾಧರೆ ತನ್ನ ಬಳಿ ಇದ್ದಂತಹ ಸುವಾಸಿತ ಹಾರವೊಂದನ್ನ ಅವರ ಪಾದಕ್ಕೆ ಅರ್ಪಿಸ್ತಾಳೆ ವಿದ್ಯಾಧರೆ. ಆ ವಿದ್ಯಾಧರೆಯ ಸೇವೆಯಿಂದ ಸಂತುಷ್ಟಿಗೊಂಡಂತಹ ಮಹರ್ಷಿ ದೂರ್ವಾಸರು ಇನ್ನೇನು ಸ್ವರ್ಗ ಲೋಕದಿಂದ ನಿರ್ಗಮಿಸಬೇಕು, ಆ ವೇಳೆಗೆ ಸರಿಯಾಗಿ ದೇವತೆಗಳ ರಾಜ ದೇವೇಂದ್ರ ತನ್ನ ರಥ ಐರಾವತದ ಮೇಲೆ ಕುಳಿತು ಅಲ್ಲಿಗೆ ಬರ್ತಾ ಇರ್ತಾನೆ. ದೇವೇಂದ್ರನನ್ನ ನೋಡಿದಂತಹ ದೂರ್ವಾಸ ಮುನಿಗಳು ವಿದ್ಯಾಧರೆ ತನಗೆ ನೀಡಿದಂತಹ ಘಮ ಗಮಿಸುತ್ತಿದ್ದಂತಹ ಹಾರವನ್ನ ಇಂದ್ರನಿಗೆ ಕೊಡ್ತಾರೆ. ತಾನು ತನ್ನ ಕತ್ತಿಗೆ ಹಾಕೋಬೇಕಾಗಿರ್ತಕ್ಕಂಥ ಇಂದ್ರ ಆ ಹಾರವನ್ನ ತನ್ನ ಕತ್ತಿಗೆ ಹಾಕೊಳ್ದರ ತನ್ನ ರಥದ ಆ ಏನು ಐರಾವತ ಏನಿತ್ತು ತನ್ನ ರಥ, ಆ ರಥದ ಕತ್ತಿಗೆ ಹಾಕ್ಬಿಡ್ತಾನೆ. ಅದು ಮೊದಲೇ ಮೂಕ ಪ್ರಾಣಿ, ಬುದ್ಧಿ ಇಲ್ದೇ ಇರ್ತಕ್ಕಂಥ ಪ್ರಾಣಿ, ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಹಾರ ಹಾಕಿದಾಗ ಬಹುಶಃ ಅದು ಐರಾವತ ಮುಂದ್ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಹಾರ ಅಲುಗಾಡುತ್ತಲ್ಲ, ಹಿಂದೆ ಮುಂದೆ ಅಲುಗಾಡುತ್ತೆ, ನೆಲಕ್ಕೆ ಟಚ್ ಆಗುತ್ತೆ, ಮೇಲ್ ಟಚ್ ಆಗುತ್ತೆ, ಅದೊಂದು ಇರುಸು ಮುರುಸಾಗ್ತಾ ಇರುತ್ತೆ ಐರಾವತಕ್ಕೆ, ಇರುಸು ಮುರುಸಾಗ್ತಾ ಇರುತ್ತೆ ಐರಾವತಕ್ಕೆ. ಈ ಕಾರಣದಿಂದ ಐರಾವತ ಆ ಆನೆ ಏನ್ ಮಾಡುತ್ತೆ, ಅದನ್ನ ತನ್ನ ಸೊಂಡಿಲಿನಿಂದ ಹಾರವನ್ನ ಕಿತ್ತೆಸೆಯುತ್ತೆ. ತಾನು ಅತ್ಯಂತ ಪ್ರೀತಿಯಿಂದ ಕೊಟ್ಟಿದಂತಹ ಹಾರವನ್ನ ಇಂದ್ರ ಐರಾವತಕ್ಕಾಕಿ ಐರಾವತ ಅದನ್ನ ಬಿಸಾಕದಾಗ ಇದನ್ನ ನೋಡಿದಂತಹ ದೂರ್ವಾಸರಿಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ಹಾಗಾಗಿ ಆ ಇಂದ್ರನಿಗೆ ಮತ್ತು ದೇವತೆಗಳಿಗೆ ಶಾಪವನ್ನ ಕೊಡ್ತಾರೆ. ನಿನ್ನೆಲ್ಲ ಶಕ್ತಿ, ನಿನ್ನೆಲ್ಲ ಸಂಪತ್ತು, ನಿನ್ನೆಲ್ಲ ತೇಜಸ್ಸು ಕಡಿಮೆಯಾಗಲಿ, ನಾಶವಾಗಲಿ ಅನ್ನುವಂತ ಶಾಪವನ್ನ ಕೊಡ್ತಾರೆ ಮಹರ್ಷಿ ದೂರ್ವಾಸರು. ಮಹರ್ಷಿ ದೂರ್ವಾಸರ ಶಾಪದ ಪರಿಣಾಮದಿಂದ ಇಂದ್ರ ಮತ್ತು ದೇವತೆಗಳು ತಮ್ಮೆಲ್ಲ ಶಕ್ತಿಯನ್ನ, ತಮ್ಮೆಲ್ಲ ಸಂಪತ್ತನ್ನ ಕಳ್ಕೊತಾರೆ, ತಮ್ಮೆಲ್ಲ ತೇಜಸ್ಸನ್ನ ಕಳ್ಕೊತಾರೆ. ತಮ್ಮೆಲ್ಲ ತೇಜಸ್ಸನ್ನ, ತಮ್ಮೆಲ್ಲ ಶಕ್ತಿಯನ್ನ, ತಮ್ಮೆಲ್ಲ ಸಂಪತ್ತನ್ನ ಕಳ್ಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಮೊರೆ ಇಡ್ತಾರೆ. ಮೊದಲಿಗೆ ಬ್ರಹ್ಮನ ಬಳಿ ಬರ್ತಾರೆ. ಬ್ರಹ್ಮನ ಬಳಿ ಬಂದಾಗ ಬ್ರಹ್ಮ ಹೇಳ್ತಾನೆ, ನಾನು ಅಸಹಾಯಕ, ನಾನೇನು ಮಾಡ್ಲಿಕ್ಕಾಗಲ್ಲ, ನೀವು ವಿಷ್ಣುವಿನ ಮೊರೆ ಹೋಗಿ ಅಂತ ಹೇಳ್ತಾನೆ. ಆಗ ಆ ಕೊನೆಗೆ ದಾರಿ ಇಲ್ಲದೆ, ಬೇರೆ ದಾರಿ ಇಲ್ಲದೆ ವಿಷ್ಣುವಿನ ಬಳಿಗೆ ಬಂದಾಗ ವಿಷ್ಣು ಒಂದು ಸಲಹೆಯನ್ನ ಕೊಡ್ತಾರೆ. ಅದೇ ಸಮುದ್ರ ಮಂಥನ. ಸಮುದ್ರ ಮಂಥನ, ಕ್ಷೀರ ಸಮುದ್ರವನ್ನ ಮಥಿಸಬೇಕು. ಕ್ಷೀರ ಸಮುದ್ರವನ್ನ ಮಥಿಸಿದಾಗ ಅಮೃತ ಬರುತ್ತೆ. ಆ ಅಮೃತವನ್ನ ನೀವು ಕುಡಿದಾಗ ನೀವು ಅಮರರಾಗ್ತೀರಿ, ಬಲಶಾಲಿಗಳಾಗ್ತೀರಿ ಅನ್ನುವಂತಹ ಸಲಹೆಯನ್ನ ಪರಮಾತ್ಮ ವಿಷ್ಣು ಮಾಹಿತಿಯನ್ನ ಕೊಡ್ತಾರೆ. ಸಮುದ್ರ ಮಂಥನವನ್ನ ಮಾಡುವಂಥದ್ದೇನು ಸುಲಭ ಆಗಿರ್ಲಿಲ್ಲ, ಅಷ್ಟು ಸಾಧ್ಯವೂ ಕೂಡ ಆಗಿರ್ಲಿಲ್ಲ. ಮಂಥನ ಅಂದ್ರೆ ಸಂಸ್ಕೃತದಲ್ಲಿ ಕಡಿಯೋದು ಅಂತ, ಕಡಿಯೋದು ಅನ್ನುವಂಥದ್ದು. ಈ ಕ್ಷೀರ ಅಂದ್ರೆ ಹಾಲು, ಹಾಲಿನ ಸಮುದ್ರವನ್ನ ಕಡಿಬೇಕು. ಇನ್ನು ಸುಲಭವಾಗಿ ನಿಮ್ಗೆ ಅರ್ಥ ಆಗೋಂಗ್ ಹೇಳ್ಬೇಕಂದ್ರೆ, ಈ ಹಳ್ಳಿಗಳಲ್ಲಿ ಈ ಬೆಣ್ಣೆಯನ್ನ ಕಡೀತಾರೆ, ಈ ಮಜ್ಜಿಗೆಯನ್ನ ಸಿಲುಪ್ತಾರೆ, ಮಜ್ಜಿಗೆಯನ್ನ ಕಡೀತಾರೆ. ಮಜ್ಜಿಗೆಯನ್ನ ಕಡಿಬೇಕಾದ್ರೆ ಒಂದು ಮಡಕೆ ಅಥವಾ ಒಂದು ಪಾತ್ರೆನ ತಗೋತಾರೆ. ಆ ಪಾತ್ರೆಗೆ ಅಥವಾ ಮಡಕೆಗೆ ಹಗ್ಗವನ್ನ ಕಟ್ಕೋತಾರೆ ಎರಡು ಕಡೆ. ಎರಡು ಕಡೆ ಹಗ್ಗವನ್ನ ಕಟ್ಕೊಂಡು ಆ ಕಡೆ ಒಬ್ರು ಈ ಕಡೆ ಒಬ್ರು ಕೂತ್ಕೊಂಡು ಹಗ್ಗವನ್ನ ಎಳೀತಾರೆ. ಹಗ್ಗವನ್ನ ಎಳೆದಾಗ ಈ ಮಡಕೆ ಏನಾಗತ್ತೆ, ಸುತ್ತ ರೌಂಡ್ ತಿರುಗುತ್ತೆ. ತಿರುಗಿದಾಗ ಏನಾಗುತ್ತೆ, ಒಳಗಡೆಗೆ ಒಂದು ಮರದಿಂದ ಮಾಡಿರ್ತಕ್ಕಂತ ಒಂದು ವಸ್ತುವನ್ನ ಹಾಕಿರ್ತಾರೆ. ಆ ವಸ್ತುವನ್ನ ತಿರುಗಿಸಿದಾಗ ಅದೇನಾಗುತ್ತೆ, ಒಳಗಡೆ ಇರ್ತಕ್ಕಂತ ಮೊಸರು ಏನಾಗುತ್ತೆ, ಮೊಸರು ಅದನ್ನ ತಿರುಗಿಸ್ತಾ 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 ಮೊಸರು ಏನಾಗುತ್ತೆ, ಆ ಮೊಸರಲ್ಲಿ ಆ ಒಂದು ರೀತಿ ಬೆಣ್ಣೆ ಬರುತ್ತೆ, ಬೆಣ್ಣೆ ಬರುತ್ತೆ. ಇದು ಬೆಣ್ಣೆಯನ್ನ ಕಡಿತಕ್ಕಂತ ಅಥವಾ ಮಜ್ಜಿಗೆಯನ್ನ ಮಾಡುವಂತ ಕ್ರಮ. ಇದೇ ರೀತಿಯಲ್ಲಿ ಕ್ಷೀರ ಸಮುದ್ರವನ್ನ ಕಡಿಬೇಕು. ಕ್ಷೀರ ಸಮುದ್ರವನ್ನ ಕಡ್ದಾಗ ಹೆಂಗೆ ಮೊಸರಲ್ಲಿ ಬೆಣ್ಣೆ ಬರುತ್ತೋ ಹಂಗೆ ಕ್ಷೀರ ಸಮುದ್ರದಲ್ಲಿ ಅಮೃತ ಬರುತ್ತೆ. ಅಮೃತವನ್ನ ಕುಡಿಬೇಕು ಅನ್ನುವಂಥದ್ದು ವಿಷ್ಣುವಿನ ಸಲಹೆ. ಹಿಂಗಿರ್ಬೇಕಾದ್ರೆ ಸಮುದ್ರ ಮಂಥನವನ್ನ ಮಾಡ್ಬೇಕು ಅಂದ್ರೆ ಅಲ್ಲಿ ಆ ಮಂದರ ಪರ್ವತವನ್ನ ನಿಲ್ಲಿಸ್ಬೇಕು ಸಮುದ್ರದ ಮಧ್ಯದಲ್ಲಿ. ಆ ಸಮುದ್ರದ ಮಧ್ಯದಲ್ಲಿ ಮಂದರ ಪರ್ವತವನ್ನ ನಿಲ್ಸೋದೇಗೆ, ಮೇಲೆ ಅದನ್ನ ಕಡಿಯೋದೇಗೆ ಅನ್ನುವಂತ ಯೋಚನೆ ಬಂದಾಗ ಪರಮಾತ್ಮ ವಿಷ್ಣು ಕೂರ್ಮಾವತಾರವನ್ನ ತಾಳ್ತಾನೆ. ಕೂರ್ಮಾವತಾರವನ್ನ ತಾಳಿ ಸಮುದ್ರದ ಆ ಮೇಲೆ ಆ ಕೂರ್ಮಾವ ಕೂರ್ಮ ಅಂದ್ರೆ ಆಮೆ, ಆಮೆ ಅವತಾರವನ್ನ ತಾಳ್ತಾನೆ. ಮಂದರ ಪರ್ವತವನ್ನ ತನ್ನ ಬೆನ್ನ ಮೇಲೆ ಹೊತ್ಕೋತಾನೆ ಪರಮಾತ್ಮ. ತನ್ನ ಬೆನ್ನ ಮೇಲೆ ಆ ಬೆಟ್ಟವನ್ನ, ಆ ಮಂದರ ಪರ್ವತವನ್ನ ಹೊತ್ಕೋತಾನೆ. ಆ ಮಂದರ ಪರ್ವತಕ್ಕೆ ಹಗ್ಗ ಬೇಕಲ್ಲ, ಹಗ್ಗವನ್ನ ಶಿವನ ಕತ್ತಲ್ಲಿದ್ದಂತಹ ಆ ಆ ಸರ್ಪಗಳ ರಾಜನಾಗಿರ್ತಕ್ಕಂಥ ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡ್ಕೋತಾರೆ. ವಾಸುಕಿಯನ್ನ ಹಗ್ಗವನ್ನಾಗಿ ಮಾಡ್ಕೊಂಡು ಒಂದು ಸುತ್ತು ಅದರ ಸುತ್ತ ಹಾಕ್ತಾರೆ. ಏನೋ ಆ ಮಂದರ ಪರ್ವತ ಇತ್ತಲ್ಲ, ಆ ಮಂದರ ಪರ್ವತದ ಸುತ್ತ ಒಂದು ಸುತ್ತ ಹಾಕ್ತಾರೆ. ತಲೆಯ ಭಾಗವನ್ನ ದಾನವರು ಹಿಡ್ಕೋತಾರೆ, ರಾಕ್ಷಸರು ಹಿಡ್ಕೋತಾರೆ. ತಲೆಯ ಆ ಆ ಸರ್ಪದ ತಲೆ ಏನಿತ್ತು ಆ ತಲೆಯ ಭಾಗದ ಕಡೆಗೆ ಅಸುರರು ಹಿಡ್ಕೋತಾರೆ. ಬಾಲ ಏನಿತ್ತು ಆ ಸರ್ಪದ ಬಾಲದ ಆ ಭಾಗವನ್ನ ಈ ದೇವತೆಗಳು ಹಿಡ್ಕೊಂಡು ಎಳೀತಾರೆ. ಎಳಿಬೇಕಾದ್ರೆ ಸಮುದ್ರ ಮಂಥನದ ಕಾರ್ಯ ಪ್ರಾರಂಭ ಆಗುತ್ತೆ. ಎಳಿತಾರೆ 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 ಎಳಿತಾ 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 ಮೊಟ್ಟ ಮೊದಲ ಬಾರಿಗೆ ಆರಂಭದಲ್ಲಿ ಮೊದಲಿಗೆ ಕಾರ್ಪೋಟಕ ವಿಷ ಬರುತ್ತೆ, ಹಾಲಾಹಲ ಬರುತ್ತೆ. ಕಾರ್ಪೋಟಕ ವಿಷ ಬರುತ್ತೆ. ವಿಷ ಬಂದಾಗ ದೇವತೆಗಳಿಗೆ ಗಾಬರಿ ಆಗುತ್ತೆ. ಈ ವಿಷವನ್ನ ಏನು ಮಾಡ್ತಕ್ಕಂಥದ್ದು, ಇದನ್ನ ಯಾವ ರೀತಿ ನಾಶ ಮಾಡ್ತಕ್ಕಂಥದ್ದು, ಇದನ್ನ ಹಿಂಗೆ ಬಿಟ್ರೆ ಇಡೀ ವಿಶ್ವ ನಾಶ ಆಗುತ್ತೆ, ಏನ್ ಮಾಡ್ಬೇಕು ಅನ್ನುವಂತ ಚಿಂತೆ ಬರುತ್ತೆ. ಏನ್ ಮಾಡ್ಬೇಕು ಅನ್ನುವಂತ ಚಿಂತೆ ಬಂದಾಗ ಇಂದ್ರಾದಿ ದೇವತೆಗಳು ಪರಮಾತ್ಮನಲ್ಲಿ ಮೊರೆ ಇಡ್ತಾರೆ, ಶಿವನಲ್ಲಿ ಮೊರೆ ಇಡ್ತಾರೆ. ಶಿವನಲ್ಲಿ ಮೊರೆ ಇಟ್ಟಾಗ ಪರಮಾತ್ಮ ಆಪದ್ ಬಾಂಧವ ಕರುಣಾಸಾಗರ ದಯಾಗಣನಿಯಾಗಿರ್ತಕ್ಕಂಥ ಶಿವ ದೇವತೆಗಳ ಮನವಿಯನ್ನ ಕೇಳಿ ತತ್ಕ್ಷಣವೇ ಬರ್ತಾನೆ. ತತ್ಕ್ಷಣವೇ ಬಂದು ಬಂದಂತ ಆಲಾಹಲವನ್ನ ಅದನ್ನ ಕುಡಿದ್ರೆ ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡದೆ ಶಿವ ಆ ಆಲಾಹಲವನ್ನ ಕುಡಿದ್ ಬಿಡ್ತಾನೆ. ಹಾಲಾಹಲವನ್ನ ಕುಡಿದ್ ಬಿಡ್ತಾನೆ. ಇದರ ಪರಿಣಾಮ ಶಿವನ ಗಂಟಲು ನೀಲಿಯಾಗತ್ತೆ. ಶಿವ ಆಲಾಹಲವನ್ನ ಕುಡಿದಾಗ ತಾಯಿ ಪಾರ್ವತಿಗೆ ಗಾಬರಿ ಆಗತ್ತೆ, ನನ್ನ ಗಂಡನಿಗೆ ಏನಾಗತ್ತೆ ಅಂತ. ಆಗ ಪಾರ್ವತಿ ಏನ್ ಮಾಡ್ತಾಳೆ, ಗಂಟಲನ್ನ ಇಟ್ಕೊಂಡ್ಬಿಡ್ತಾಳೆ. ಗಂಟಲನ್ನ ಇಟ್ಕೊಂಡಾಗ ವಿಷ ಕೆಳಗಡೆ ಏರ್ಲಿಲ್ಲ, ಇಳಿಲಿಲ್ಲ, ಮತ್ತೆ ಮೇಲೂ ಬರ್ಲಿಲ್ಲ, ಗಂಟ್ಲಲ್ಲೇ ಉಳ್ಕೊಳ್ಳುತ್ತೆ. ಇದರಿಂದ ಅವನ ಕಂಠ ನೀಲಿ ಆಯ್ತು. ಯಾವಾಗ ಕಂಠ ನೀಲಿ ಆಯ್ತೋ ಈಶ್ವರ ಶಿವ ಅವತ್ತಿನಿಂದ ನೀಲಕಂಠನಾದ, ಶ್ರೀಕಂಠನಾದ, ನೀಲಕಂಠನಾದ, ನೀಲಕಂಠನಾದ. ಮೊದಲಿಗೆ ಈ ಪ್ರಕಾರದಲ್ಲಿ ಆರಂಭದಲ್ಲೇ ಬಂದಂತಹ ಆ ಸಮುದ್ರ ಮಂಥನದ ಪ್ರಾರಂಭದಲ್ಲಿ ಬಂದಂತಹ ಕಂಟಕವನ್ನ ಪರಮಾತ್ಮ ಶಿವ ನಾಶ ಮಾಡ್ದ. ಇದಾದ್ಮೇಲೆ ಆ ಐರಾವತ ಬರುತ್ತೆ, ಕಲ್ಪವೃಕ್ಷ ಬರುತ್ತೆ, ಕಾಮಧೇನು ಬರುತ್ತೆ, ಸಂಪತ್ತಿನ ಅಧಿನಾಯಕಿ ಲಕ್ಷ್ಮಿ ಬರ್ತಾಳೆ, ಕೌಸ್ತುಭ ಮಣಿ ಬರುತ್ತೆ, ಇವೆಲ್ಲ ಬರುತ್ತೆ. ಇವೆಲ್ಲ ಆದ್ಮೇಲೆ ಧನ್ವಂತರಿ ವೈದ್ಯರಾಜ ಧನ್ವಂತರಿ ಅಮೃತ ಕಳಶವನ್ನು ಇಟ್ಕೊಂಡು ಮೇಲೆ ಬರ್ತಾನೆ. ಅದೇ ಅಮೃತ. ಅಮೃತ ಬಂದಾಗ ದೇವತೆಗಳು ಮತ್ತು ದಾನವರಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ. ಯಾರು ಅದನ್ನ ಮೊದಲಿಗೆ ಕುಡಿಬೇಕು ಅನ್ನುವಂಥದ್ದು. ದಾನವರ ರಾಜ ಬಲಿ ನನಗೆ ಬೇಕು ಅಂತ ದೇವತೆಗಳು ನಾವು ಮೊದಲು ಕುಡಿತೀವಿ ಅಂತ. ಈ ಪ್ರಕಾರದಲ್ಲಿ ಜಗಳ ಪ್ರಾರಂಭ ಆದಾಗ ಆ ವೈದ್ಯ ರಾಜನಾಗಿರ್ತಕ್ಕಂಥ ಧನ್ವಂತರಿಯಿಂದ ಆ ಅಮೃತವನ್ನ ಕಸ್ಕೊಂಡು ಆ ದಾನವರ ರಾಜ ಬಲಿ ಓಡ್ತಾ ಇರ್ತಾನೆ, ಓಡೋಗ್ತಾ ಇರ್ತಾನೆ. ಇದನ್ನ ಗಮನಿಸಿದಂತಹ ದೇವತೆಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ವಿಷ್ಣುವಿನ ಮೊರೆ ಹೋದಾಗ ವಿಷ್ಣು ದೇವತೆಗಳ ಪಾಲಾಗಬೇಕಾಗಿದ್ದಂತ ಅಮೃತವನ್ನೇನಾದ್ರೂ ಕೂಡ ಅಸುರರು ಕುಡಿದು ಬಿಟ್ರೆ ಅಮರರಾಗ್ಬಿಡ್ತಾರೆ. ಅವರು ಅಮರರಾದರೆ ದೇವತೆಗಳಿಗೆ ಉಳಿಗಾಲ ಇಲ್ಲ, ಭೂಮಿ ಪ್ರಪಂಚಕ್ಕೆ ಉಳಿಗಾಲ ಇಲ್ಲ ಅಂತೇಳಿ ಪರಮಾತ್ಮ ಏನ್ ಮಾಡ್ತಾನೆ, ಮೋಹಿನಿ ಅವತಾರವನ್ನ ತಾಳ್ತಾನೆ. ಮೋಹಿನಿ ಅವತಾರವನ್ನ ಪರಮಾತ್ಮ ತಾಳ್ತಾನೆ. ಮೋಹಿನಿ ಅವತಾರವನ್ನ ತಾಳದಂತ ಪರಮಾತ್ಮ ಆ ಆ ಜಗಳ ನಡೀತಾ ಇತ್ತಲ್ಲ, ಆ ಬಲಿ ಓಡ್ತಾ ಇದ್ನಲ್ಲ, ಆ ಬಲಿ ಓಡ್ತಾ ಇರುವಂತ ಜಾಗಕ್ಕೆ ಬರ್ತಾನೆ ಪರಮಾತ್ಮ. ಜಾಗಕ್ಕೆ ಬರ್ತಾನೆ ಪರಮಾತ್ಮ. ಜಾಗಕ್ಕೆ ಬಂದವನೇ ಆ ತತ್ಕ್ಷಣ ಅಂತಹ ಸುಂದರವಾದಂತಹ ಆ ಹೆಣ್ಣು ಮಗಳನ್ನ ನೋಡಿದಂತಹ ದಾನವರು ಮತ್ತು ದಾನವರ ರಾಜ ಬಲಿ ಅವಳಿಗೆ ಮೋಹಿತನಾಗ್ತಾನೆ. ಅವಳ ಸೌಂದರ್ಯಕ್ಕೆ ಆಕರ್ಷಿತನಾಗ್ತಾನೆ. ಅವಳ ಸೌಂದರ್ಯಕ್ಕೆ ಆಕರ್ಷಿತನಾಗಿ ತಾನು ಎಲ್ಲಿದ್ದೇನೆ, ತಾನು ಕೈಯಲ್ಲಿ ಏನ್ ಇಟ್ಕೊಂಡಿದ್ದೇನೆ ಅನ್ನೋದನ್ನೇ ಮರ್ತು ಬಿಡ್ತಾನೆ. ಆ ಮರ್ತಂದ ತನ್ನನ್ನೇ ತಾನೇ ಮರ್ತಂತಹ ಆ ಬಲಿಯನ್ನ ಆಕೆ ಕೇಳ್ತಾಳೆ, ಯಾಕೆ ನೀವು ಜಗಳ ಆಡ್ತಾ ಇದ್ದೀರಾ ಅಂತ ಮೋಹಿನಿ ರೂಪದಲ್ಲಿದ್ದಂತಹ ವಿಷ್ಣು ಕೇಳ್ತಾನೆ. ಆಗ ಆ ದಾನವರ ದೊರೆಯಾಗಿರ್ತಕ್ಕಂತಹ ಬಲಿ ಹೇಳ್ತಾನೆ, ನಾವು ದೇವತೆಗಳು ಮತ್ತು ನಾವು ಇಬ್ರು ಕೂಡ ಅಮೃತಕ್ಕಾಗಿ ನಾವು ಜಗಳ ಆಡ್ತಾ ಇದ್ದೀವಿ ಅಂತ ದಾನವರ ದೊರೆಯಾಗಿರ್ತಕ್ಕಂಥ ಬಲಿ ಹೇಳ್ದಾಗ ಆ ಮೋಹಿನಿ ಹೇಳ್ತಾಳೆ, ನೀವು ಜಗಳ ಆಡಬೇಡಿ, ನನ್ನಲ್ಲಿ ಒಂದು ಉಪಾಯ ಇದೆ, ಇದಕ್ಕೊಂದು ಪರಿಹಾರ ಇದೆ. ನೀವು ಕೇಳ್ತೀನಿ ಅಂದ್ರೆ ನಾನು ಈ ಅಮೃತವನ್ನ ಇಬ್ಬರಿಗೂ ಸಮಾನವಾಗಿ ಬಡಿಸ್ತೀನಿ, ಇಬ್ಬರಿಗೂ ಸಮಾನವಾಗಿ ನಾನು ಹಂಚ್ತೀನಿ ಅಂತ ಆ ಮೋಹಿನಿ ಹೇಳ್ತಾಳೆ. ಮೋಹಿನಿಯ ಮೋಹಕ್ಕೆ ಆಕರ್ಷಿತನಾದಂತ ರಾಜ ಬಲಿ ತನ್ನನ್ನ ಮರ್ತು, ನೀನು ಏನು ಕೊಟ್ರು ನಾನು ಕುಡಿತೀನಿ, ನೀನು ವಿಷವನ್ನೇ ಕೊಟ್ರು ಕೂಡ ಕುಡಿತೀನಿ ಅಂತ ಆ ಮೋಹಿನಿಯ ಕೈಗೆ ಆ ಕೊಡಪಾನ, ಅಮೃತದ ಕೊಡಪಾನವನ್ನ ಕೊಟ್ಬಿಡ್ತಾನೆ. ಅಮೃತದ ಕೊಡಪಾನವನ್ನ ಹಿಡಿದಂತಹ ಮೋಹಿನಿ ಅವತಾರಿಯಾದಂತಹ ಪರಮಾತ್ಮ ವಿಷ್ಣು ಉಪಾಯವನ್ನ ಮಾಡಿ ಒಂದು ಸಾಲಿನಲ್ಲಿ ರಾಕ್ಷಸರನ್ನ, ಇನ್ನೊಂದು ಸಾಲಿನಲ್ಲಿ ದೇವತೆಗಳನ್ನ ಕೂರಿಸ್ತಾರೆ. ದೇವತೆಗಳು ಒಂದು ಸಾಲಿನಲ್ಲಿ ಕೂತ್ಕೋತಾರೆ, ಇನ್ನೊಂದು ಸಾಲಿನಲ್ಲಿ ರಾಕ್ಷಸರು ಕೂತ್ಕೋತಾರೆ. ಇಬ್ಬರು ಕೂತ್ಕೊಂಡಿರ್ಬೇಕಾದ್ರೆ ಮೋಹಿನಿ ಅವತಾರದ ಪರಮಾತ್ಮ ಅಮೃತವನ್ನ ಮೊದಲಿಗೆ ದೇವತೆಗಳಿಗೆ ಬಡಿಸ್ತೇನೆ, ದೇವತೆಗಳಿಗೆ ಬಡಿಸಿದ ನಂತರ ಅಮೃತ ಜಾಸ್ತಿ ಮಿಕ್ಕುತ್ತೆ, ಆ ಜಾಸ್ತಿ ಮಿಕ್ಕಿದ ಅಮೃತವನ್ನ ಜಾಸ್ತಿ ನಿಮಗೆ ನಾನು ಬಡಿಸ್ತೀನಿ ಅನ್ನುವಂತಹ ಆಸೆಯನ್ನ ತೋರಿ, ಉಪಾಯವನ್ನ ತೋರಿ ಮೊದಲಿಗೆ ದೇವತೆಗಳ ಸಾಲಿನಲ್ಲಿ ಅಮೃತವನ್ನ ಬಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾಳೆ ಮೋಹಿನಿ, ಅರ್ಥಾತ್ ಪರಮಾತ್ಮ ವಿಷ್ಣು.
ಹೀಗೆ ಅಮೃತವನ್ನ ಬಡಿಸುವಂತಹ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ರಾಕ್ಷಸ ಏನ್ ಮಾಡ್ತಾನೆ, ರಾಕ್ಷಸನಿಗೆ ಸ್ವಲ್ಪ ಆ ಇವ್ರು ಎಲ್ಲೋ ಮೋಸ ಆಗ್ತಾ ಇದೆ, ದೇವತೆಗಳು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅರ್ಥ ಆಗುತ್ತೆ. ಆ ಸ್ವರಭಾನು ಅನ್ನುವಂತಹ ರಾಕ್ಷಸ ಏನ್ ಮಾಡ್ತಾನೆ, ದೇವತೆಗಳ ಮಧ್ಯದಲ್ಲಿ ತಾನು ಕೂಡ ದೇವತೆಗಳ ವೇಷವನ್ನ ಹಾಕೊಂಡು ಬಂದು ಕೂತ್ಕೊಂಡ್ಬಿಡ್ತಾನೆ. ದೇವತೆಗಳ ಮಧ್ಯದಲ್ಲಿ ದೇವತೆಯ ವೇಷವನ್ನ ಹಾಕೊಂಡು ಸ್ವರಭಾನು ಅನ್ನುವಂತಹ ಆ ಅಸುರ ಕೂತ್ಕೊಂಡ್ಬಿಡ್ತಾನೆ. ಆ ಈ ಮೋಹಿನಿ ಏನ್ ಮಾಡ್ತಾಳೆ, ದೇವತೆಗಳ ಸಾಲಿನಲ್ಲಿ ಬಡಿಸುವಾಗ ಆ ಸ್ವರಭಾನು ಅನ್ನುವಂತಹ ಆ ದಾನವನಿಗೂ ಕೂಡ ಅಮೃತವನ್ನ ಬಡಿಸ್ಬಿಡ್ತಾಳೆ. ಆಗ ಸ್ವರಭಾನು ಕೂಡ ಅಮೃತವನ್ನ ಕುಡಿದು ಬಿಡ್ತಾನೆ. ಸ್ವರಭಾನು ಅವನು ರಾಕ್ಷಸ, ಅವನು ದೇವತೆ ಅಲ್ಲ, ಅವನು ಅಮೃತವನ್ನ ಕುಡ್ದ ಅನ್ನುವಂಥದ್ದನ್ನ ಈ ಚಂದ್ರ ಮತ್ತು ಸೂರ್ಯ ಇಬ್ರು ಕೂಡ ನೋಡ್ಬಿಡ್ತಾರೆ. ಸೂರ್ಯ ಮತ್ತು ಚಂದ್ರ ಇಬ್ರು ಕೂಡ ನೋಡಿ ವಿಷ್ಣುವಿಗೆ ಹೇಳ್ತಾರೆ. ತತ್ಕ್ಷಣವೇ ಕೋಪಗೊಂಡಂತಹ ವಿಷ್ಣು ತನ್ನ ಆ ಮೋಹಿನಿ ಅವತಾರವನ್ನ ಕಳಚಿ ತನ್ನ ಸತ್ಯ ದರ್ಶನವಾದಂತಹ ನಿಜ ದರ್ಶನವನ್ನ ಕೊಟ್ಟು ಆ ತಾನು ವಿಷ್ಣು ಕೈಯಲ್ಲಿ ಹಿಡಿದಿರ್ತಕ್ಕಂತಹ ಏನು ಆ ಸುದರ್ಶನ ಚಕ್ರದಿಂದ ಅವನ ಶಿರಚ್ಛೇದನ ಮಾಡ್ತಾನೆ. ಸ್ವರಭಾನುವಿನ ಶಿರಚ್ಛೇದನವನ್ನ ಮಾಡಿ ಅವನ ರುಂಡ ಬೇರೆಯಾಗುತ್ತೆ, ಅವನ ಶರೀರ ಬೇರೆಯಾಗುತ್ತೆ. ಅವನಾಗ್ಲೇ ಆ ಏನು ವಿಷವನ್ನ ತೆಗೆದಿದ್ರು, ವಿಷ ಬಂದ ಮೇಲೆ ಅಮೃತ ಬಂದಿತ್ತು. ಅಮೃತವನ್ನ ದಾನವರಾಗಿರ್ತಕ್ಕಂತಹ ಸ್ವರಭಾನು ಕುಡ್ದಿರೋದ್ರಿಂದ ಅವನಿಗೆ ಸಾವಿರೋದಿಲ್ಲ. ಹಾಗಾಗಿ ಅವನ ಆ ತಲೆ ಏನಿದೆ ಆ ತಲೆಯನ್ನ ರಾಹು ಅಂತ, ಅವನ ಶರೀರವನ್ನ ಕೇತು ಅಂತ ಮಾಡಿ ಅವ್ರಿಗೊಂದು ಪದವಿಯನ್ನ ಕೊಡ್ತಾರೆ ದೇವತೆಗಳು. ಅವನಿಗೂ ಒಂದು ಪದವಿಯನ್ನ ಕೊಟ್ರು. ಅವಾಗ್ಲಿಂದಲೂ ಕೂಡ ಈ ರಾಹು ಮತ್ತು ಕೇತುವಿಗೆ ಸೂರ್ಯಚಂದ್ರರ ಮೇಲೆ ಸಿಟ್ಟು. ಯಾಕೆ ಸಿಟ್ಟು ಅಂದ್ರೆ, ಈ ಸೂರ್ಯಚಂದ್ರರು ವಿಷ್ಣುವಿಗೆ ಹೇಳಿದ್ರಿಂದಲೇ ನಮಗೆ ಮರಣ ಬಂತು, ನನ್ನ ತಲೆ ಬೇರೆಯಾಯ್ತು, ಶರೀರ ಬೇರೆಯಾಯ್ತು ಅನ್ನುವಂತ ಕಾರಣಕ್ಕಾಗಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ರಾಹು ಮತ್ತು ಕೇತು ಸೂರ್ಯಚಂದ್ರರ ಮೇಲೆ ಕೋಪವನ್ನ ತೀರಿಸ್ಕೊಳ್ಳೋಕ್ಕೋಸ್ಕರವಾಗಿ ಏನ್ ಮಾಡ್ತಾ ಇದ್ದಾರೆ, ಗ್ರಹಣದ ರೀ ರೂಪದಲ್ಲಿ ಕಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಕಾಡ್ತಾ ಇದ್ದಾರೆ. ಹಾಗಾಗಿ ಗ್ರಹಣ ಸಂಭವಿಸ್ತಾ ಇದೆ ಅನ್ನುವಂಥದ್ದು ಪೌರಾಣಿಕ ಕತೆ. ಇದು ಪೌರಾಣಿಕ ಕತೆ. ಹಾಗಾಗಿ ಪೌರಾಣಿಕ ಕತೆ ಮತ್ತು ವೈಜ್ಞಾನಿಕವಾಗಿ ಗ್ರಹಣ ಸಂಭವಿಸ್ತಕ್ಕಂಥದ್ದು ಎರಡನ್ನೂ ಕೂಡ ನಾವು ತಿಳ್ಕೊಂಡಿದ್ದೀವಿ. ವಿಶೇಷವಾಗಿ ಈ ಚಂದ್ರನಿಗೂ ಕೂಡ ಮನಸ್ಸಿಗೂ ಕೂಡ ತುಂಬಾ ಹತ್ತಿರದ ಸಂಬಂಧ. ಯಾಕೆಂದ್ರೆ ಚಂದ್ರ ಮನೋಕಾರಕ, ಚಂದ್ರ ಮನಸ್ಸಿನ ಕಾರಕ, ಮನೋಕಾರಕ. ದೇಹದಲ್ಲಿ ಎಪ್ಪತ್ತು ಭಾಗ ನೀರೇ ಇದೆ, ಎಪ್ಪತ್ತು ಭಾಗ ನೀರೇ ಇದೆ. ಸಮುದ್ರದಲ್ಲಿ ಗ್ರಹಣದ ಸಮಯದಲ್ಲಿ ಸಮುದ್ರದ ಆ ಆ ನೀರಿನ ಅಲೆಗಳು ಹೆಚ್ಚಾಗುತ್ತೆ, ನೀರಿನ ಅಲೆಗಳು ಹೆಚ್ಚಾಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ದೇಹದಲ್ಲಿ ಎಪ್ಪತ್ತು ಭಾಗ ನೀರೇ ಇರೋದ್ರಿಂದ ಮನಸ್ಸಿಗೂ ಚಂದ್ರನಿಗೂ ತುಂಬಾ ಸಂಬಂಧ ಇರೋದ್ರಿಂದ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು, ರಾತ್ರಿ ವೇಳೆಯಲ್ಲಿ ಡಿಪ್ರೆಷನ್ ಬರ್ತಕ್ಕಂಥದ್ದು ಜಾಸ್ತಿ, ನಿದ್ರೆ ಬರೋದಿಲ್ಲ, ಯೋಚನೆಗಳು ಬರ್ತಕ್ಕಂಥದ್ದು, ಒಂಟಿತನ ಕಾಡ್ತಕ್ಕಂಥದ್ದು, ಚಿಂತೆಗಳು ಕಾಣ್ತಕ್ಕಂಥದ್ದು, ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಧಿಗಳು, ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬಾಧೆಗಳು ಕಾಡಿಸ್ತಕ್ಕಂಥದ್ದು, ಬಾಧಿಸ್ತಕ್ಕಂಥದ್ದು ರಾತ್ರಿಯ ವೇಳೆಯಲ್ಲಿ. ಅರ್ಥಾತ್ ಚಂದ್ರ ಹುಟ್ಟಿದ ಮೇಲೆ, ಚಂದ್ರ ನಮ್ಮ ತಲೆಯ ಮೇಲೆ ಬಂದ ಮೇಲೆ ಈ ಡಿಪ್ರೆಷನ್ನು, ಈ ಏಕಾಂತ, ತಲೆನೋವು, ನಿದ್ರೆ ಬರದೇ ಇರ್ತಕ್ಕಂಥದ್ದು, ಸಂಕಟಗಳು, ಚಿಂತೆಗಳು, ನೋವುಗಳು ಜಾಸ್ತಿ ಕಾಡುತ್ತೆ. ಹಾಗಾಗಿ ಗ್ರಹಣ ನಮ್ಮ ದೇಶಕ್ಕೆ ಸಂಭವಿಸ್ತೇ ಇಲ್ಲ. ಆದ್ರೂ ಕೂಡ ವೈಗೋ ಏನು ಒಂದೇ ಸೂರ್ಯ ಒಂದೇ ಚಂದ್ರ ಇದ್ರೂ ಕೂಡ ಆಕಾಶ ಕಾಯಗಳಲ್ಲಿ ವ್ಯತ್ಯಾಸ ಆಗೋದ್ರಿಂದ ಇವತ್ತಿನ ದಿನವನ್ನ ನಾವು ಗ್ರಹಣದ ದಿನವನ್ನ ವಿಶೇಷವಾಗಿ ಪರ್ವಕಾಲ ಅಂತ ನಾವು ಕರಿತೇವೆ, ಪರ್ವಕಾಲ ಅಂತ ನಾವು ಕರಿತೇವೆ. ಗ್ರಹಣದ ಸಮಯದಲ್ಲಿ ಮಂತ್ರ ಜಪವನ್ನ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಧ್ಯಾನವನ್ನ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಮಂತ್ರ ಸಿದ್ಧಿಯನ್ನ ಮಾಡ್ಕೊಳ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ದಿನ, ವಿಶೇಷವಾಗಿರ್ತಕ್ಕಂಥ ದಿನ. ಅವತ್ತಿನ ದಿನ ಏನೇ ಪೂಜೆ ಮಾಡ್ಲಿ, ಏನೇ ಪುನಸ್ಕಾರಗಳನ್ನ ಮಾಡ್ಲಿ, ಯಾವುದೇ ಒಂದು ಜಪವನ್ನ ತಕೊಂಡು ಅದನ್ನ ಆ ಒಂದಷ್ಟು ಹೊತ್ತು ಸಿ ಆ ಜಪಿಸ್ತಾ ಇದ್ರೆ ಅದು ಸಿದ್ಧಿ ಆಗುತ್ತೆ. ಹಾಗಾಗಿ ಆ ಕಾರಣಕ್ಕಾಗಿ ಹಲವಾರು ಮಾಂತ್ರಿಕರು, ತಾಂತ್ರಿಕರು, ವಿಶೇಷವಾಗಿ ಸಾಧನೆ ಮಾಡ್ತಕ್ಕವರು ಗ್ರಹಣ ಎಲ್ಲಿ ಇರುತ್ತೆ ಆ ಗ್ರಹಣ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಗ್ರಹಣದ ಸ್ಪರ್ಶ ಕಾಲದಲ್ಲಿ ಕುತ್ಕೊಂಡು ತಪಸ್ಸನ್ನ ಮಾಡ್ತಕ್ಕಂಥದ್ದು, ಸಿದ್ಧಿಯನ್ನ ಮಾಡ್ತಕ್ಕಂಥದ್ದು, ಜಪವನ್ನ ಮಾಡಿ ತಪವನ್ನ ಮಾಡಿ ಮಂತ್ರ ಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು ವಿಶೇಷ. ಹಾಗಾಗಿ ಇವತ್ತಿನ ದಿನ ವಿಶೇಷವಾಗಿ ಯಾರೆಲ್ಲ ಅನುಷ್ಠಾನವನ್ನ ಮಾಡ್ತೀರಿ, ಜಪವನ್ನ ಮಾಡ್ತೀರಿ, ತಪವನ್ನ ಮಾಡ್ತೀರಿ, ಪೂಜೆಯನ್ನ ಮಾಡ್ತೀರಿ, ಪುನಸ್ಕಾರವನ್ನ ಮಾಡ್ತೀರಿ, ಅವರೆಲ್ಲರಿಗೂ ಕೂಡ ವಿಶೇಷವಾಗಿರುವಂತಹ ಫಲ ಸಿಗುತ್ತೆ ಅನ್ನುವಂಥದ್ದು ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಇದು ಗ್ರಹಣದ ಬಗ್ಗೆ ಕುರಿತಾದ.